Urgent ಅಂತ ನೀವೇನಾದ್ರೂ ಈ ಶೌಚಾಲಯಕ್ಕೆ ಬಂದ್ರೆ ರೋಗ ಹಚ್ಕೊಂಡು ಹೋಗೋದು ಖಂಡಿತ. ಪ್ರತಿನಿತ್ಯ ನೂರಾರು ಜನ ಮಲಮೂತ್ರ ವಿಸರ್ಜನೆಗೆಂದು ಅನಿವಾರ್ಯವಾಗಿ ಈ ಶೌಚಾಲಯದ ಪ್ರವೇಶ ಮಾಡ್ತಾರೆ. ಆದ್ರೆ ಉಚಿತ ಇರುವ ಜಾಗದಲ್ಲಿ ದುಡ್ಡು ಕೊಟ್ಟು ಹೋದ್ರೂ ಸ್ವಚ್ಛತೆಯ ಒಂದಕ್ಷರವೂ ಎಲ್ಲಿಯೂ ಕಾಣುತ್ತಿಲ್ಲ. ಇದೆಲ್ಲ ಎಲ್ಲಿ ಅಂತೀರಾ? ಒಂದು ಸಲ ಈ ಸ್ಟೋರಿ ನೋಡಿ. ಇಲ್ಲಿ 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 ನೋಡಿ, ಇದೇ ನಮ್ಮ ಹುಬ್ಬಳ್ಳಿಯ ಹೊಸೂರು ಪ್ರಾದೇಶಿಕ ಬಸ್ ನಿಲ್ದಾಣದಲ್ಲಿ. ಅಲ್ಲೇನಾಗಿದೆಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹಾಕೋಕೆ ಬರದ ಬಾಗಿಲು, ಸದಾ ಹರಿಯುತ್ತಿರುವ ನೀರು, ಕಸವನ್ನೇ ಕಾಣದ ಕಸದ ಬುಟ್ಟಿ, ಎಲ್ಲಂದರಲ್ಲಿ ಇಟ್ಟಿರೋ ಸ್ಯಾನಿಟರಿ ನ್ಯಾಪ್ಕಿನ್, ಬೆಳಕೇ ಕಾಣದ ಬಾತ್ರೂಮ್, ಸದಾ ನೀರಿನಿಂದ ಹಸಿಯಾಗಿ ಕಿಚಿ ಕಿಚಿ ಎನ್ನುತ್ತಿರುವ ಫ್ಲೋರ್ಗಳು, ಪಾಚಿ ಕಟ್ಟಿ ಗಬ್ಬೆದ್ದಿರುವ ಬಾಗಿಲು ಚೌಕಟ್ಟುಗಳು, ಒಳಗೆ ಹೋದ್ರೆ ಹಾಕಿಕೊಳ್ಳಲು ಬಾರದ ಬಾಗಿಲು, ಬಾಗಿಲಲ್ಲಿ ಇರಬೇಕಾದ ಕೊಂಡಿ ಸಿಂಕ್ನಲ್ಲಿ, ಸ್ವಿಚ್ ಇದ್ರೂ ಹತ್ತದ ಬಲ್ಬು. ಈ ಎಲ್ಲಾ ದೃಶ್ಯ ಕಂಡು ಬಂದಿದ್ದು ನಮ್ಮ ಹುಬ್ಬಳ್ಳಿಯ ಹೊಸೂರು ಹೊಸ ಬಸ್ ನಿಲ್ದಾಣದ ಸುಲಭ ಶೌಚಾಲಯದಲ್ಲಿ. ಹೌದು, ಹೊರಗಡೆ ಮೂತ್ರ ವಿಸರ್ಜನೆಗೆ ಉಚಿತ ಎಂದು ಬರೆದಿದ್ರು 5 ರೂಗಳನ್ನು ಪಡೆಯುತ್ತಿರುವ ವ್ಯಕ್ತಿ. ಉಚಿತ ಇದ್ದರೂ 5 ರೂ ಕೇಳ್ತಾರಲ್ಲ ಅಂತ ಹೋಗ್ಲಿ ಬಿಡಿ ಕೊಟ್ಟು ಹೋದ್ರಾಯ್ತು ಎಂದ್ರೆ ಅದಕ್ಕೆ ತಕ್ಕ ಸೇವೆ ಸೌಲಭ್ಯವಾದರೂ ಇದೆಯಾ ಎಂದು ನೋಡಿದ್ರೆ ಶೌಚಾಲಯದ ಮೂಲ ಸೌಕರ್ಯಗಳಲ್ಲಿ ಇರಬೇಕಾದ ಯಾವ ಒಂದು ವ್ಯವಸ್ಥೆಯೂ ಸರಿಯಾಗಿಲ್ಲ. ಕರೆಂಟ್ ಇಲ್ಲ, ಕರೆಂಟ್ ಇದ್ದರೂ ಸಹ ಬೆಳಗೋಕೆ ಬಲ್ಬ್ ಇಲ್ಲ, ನಲ್ಲಿಯಲ್ಲಿ ನೀರು ಬಂದ್ ಮಾಡೋಕೆ ಬರಲ್ಲ.
ಬಾಗಿಲು ಹಾಕೋಕಾಗಲ್ಲ, ಹಾಕಿದ್ರೆ ಒಳಗಿಂದ ಹಾಕೋಕೆ ಕೊಂಡಿ ಇಲ್ಲ, ಕಮೋಡಿದ್ರೆ ಫ್ಲಶ್ ಇಲ್ಲ, ಕ್ಲೀನ್ ಇಲ್ಲ, ನೆಲ ಸಂಪೂರ್ಣವಾಗಿ ನೀರಾಗಿ ಕಿಚಿಕಿಚಿ ಅನ್ನುತ್ತೆ. ಬಾತ್ರೂಮ್ನಲ್ಲಿ ನೀರೇ ಇಲ್ಲ, ಕೆಟ್ಟು ಹೊಲಸಾಗಿ ನಾರ್ತಿದೆ. ಇವೆಲ್ಲದರ ಮಧ್ಯೆ ಪ್ರತಿನಿತ್ಯ ಶೌಚಾಲಯವನ್ನು ಬಳಸುತ್ತಿರುವ ಸಾರ್ವಜನಿಕರು ಶೌಚಾಲಯವನ್ನು ವ್ಯವಸ್ಥಿತವಾಗಿ ದಿನಕ್ಕೆ ಒಂದು ಬಾರಿಯಾದರೂ ತೊಳೆದು ಸ್ವಚ್ಛಗೊಳಿಸಬೇಕಿತ್ತು. ಸ್ವಚ್ಛಗೊಳಿಸುವವರೇ ಇಲ್ಲದಂತಾಗಿದೆ. ಕಾರ್ಮಿಕರು ಇದ್ದರೂ ಸ್ವಚ್ಛ ಮಾಡದಿರಲು ಕಾರಣ ತಿಳಿದು ಬಂದಿಲ್ಲ. ಮತ್ತೊಂದೆಡೆ ಒಂದು ಶೌಚಾಲಯ ಸಂಪೂರ್ಣವಾಗಿ ಬಂದ್ ಆಗಿದೆ. ಈ ಎಲ್ಲ ಅವ್ಯವಸ್ಥೆ ಯಾವಾಗ ಸರಿ ಹೋಗುತ್ತೆ ಅಂತ ಕೇಳ್ತಿದ್ದಾರೆ ನಿತ್ಯ ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಬಳಸುವ ಸಾರ್ವಜನಿಕರು. ಏನೇ ಇರಲಿ, ಶೌಚಾಲಯ ಸ್ವಚ್ಛವಾಗಿದ್ದಲ್ಲಿ ಸಾಂಕ್ರಾಮಿಕ ರೋಗ, ಸಾರ್ವತ್ರಿಕ ಸೋಂಕು ರೋಗಗಳಿಂದ ದೂರವಿರಬಹುದು. ಆದಷ್ಟು ಬೇಗನೆ ಮೇಲಾಧಿಕಾರಿಗಳು ಈ ಅವ್ಯವಸ್ಥೆ ಕಡೆಗೆ ಗಮನ ಹರಿಸಲಿ, ಸ್ವಚ್ಛತೆಗೆ ಆದ್ಯತೆ ಕೊಡಲಿ. 9 Live News, Hubballi.